ಎಲ್ಲರಿಗೂ ನಮಸ್ಕಾರ. ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು UASB ಸ್ಟುಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮೊಂದಿಗೆ ತಾಲೂಕು ಮಟ್ಟದ ಯುವ ರೈತ ಮಹಿಳೆ ಪ್ರಶಸ್ತಿ ಪಡೆದಿರುವ ದೀಪಾ ಮತ್ತು ಕೃಪಾ ಅವರು ಕೋಲಾರ ಜಿಲ್ಲೆಯಿಂದ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಬನ್ನಿ ಅವರನ್ನು ಮಾತಾಡಿಸೋಣ. ಮೇಡಮ್ ನಮಸ್ತೆ ಇಬ್ಬರಿಗೂ. ಫಸ್ಟ್ ಆಫ್ ಆಲ್ ನಿಮ್ಮಿಬ್ಬರಿಗೂ ಪ್ರಶಸ್ತಿ ಸಿಕ್ಕಿರೋದಕ್ಕೆ ಅಭಿನಂದನೆಗಳು.
ಓಕೆ.
ಹೇಗೆ ಅನಿಸ್ತಿದೆ ಮೇಡಮ್ ಪ್ರಶಸ್ತಿ ಸಿಕ್ಕಿರೋದು?
ಖುಷಿ ಆಗ್ತಾಯಿದೆ ಮ್ಯಾಮ್.
ಕೃಷಿ ಮೇಳ ಇದೆ ಮೊದಲನೇ ಬಾರಿನ ನೀವು ಬರ್ತಿರೋದು?
ಇದೇ ಫಸ್ಟ್ ಬಂದಿರೋದು, ಫಸ್ಟ್ ಇದೆ.
ಏನೆಲ್ಲ ನೋಡಿದ್ರಿ, ಹೇಗೆ ಅನ್ನಿಸ್ತು?
ಎಲ್ಲ ಚೆನ್ನಾಗಿದೆ ಅನ್ನಿಸ್ತು, ಖುಷಿ ಆಯ್ತು ಮ್ಯಾಮ್ ಎಲ್ಲ ನೋಡಿ.
ಏನೆಲ್ಲ ಬೆಳೆದಿದ್ದೀರಾ ಮೇಡಮ್ ನೀವು ನಿಮ್ಮ ಹೊಲದಲ್ಲಿ?
ನಾವು ರಾಗಿ, ಜೋಳ, ತೊಗರಿ, ಅವರೆ, ಅಲಸಂದಿ ಎಲ್ಲ, ಶೇಂಗಾ ಎಲ್ಲ ಬೆಳಿತೀವಿ.
ಒಟ್ಟಾಗಿ ಸಮಗ್ರ ಕೃಷಿ ಮಾಡ್ತಿದ್ದೀರಾ?
ಎಸ್ ಮ್ಯಾಮ್, ನಮ್ದು ನಾಲ್ಕಿದೆ ಮ್ಯಾಮ್.
ಎಷ್ಟು ಎಕರೆ ಇದೆ ಮ್ಯಾಮ್ ನಿಮ್ಮದು? 4 ಎಕರೆ.
ಇದೆ.
ಯಾವಾಗಿಂದ ನೀವು ಈಗ ಇದರಲ್ಲಿ ಹೊಲದಲ್ಲೆಲ್ಲ ತೊಡಗಿಸ್ಕೊಂಡಿರೋದು? ಎಷ್ಟು ವರ್ಷ ಆಯಿತು?
ನಾವು ಚಿಕ್ಕವಾಗಿನಿಂದನೂ ಮಾಡ್ತಾಯಿದ್ದೀವಿ ಮ್ಯಾಮ್.
ಹೇಗೆ ಬಂತು ಮೇಡಮ್ ನಿಮಗೆ ಇಂಟ್ರೆಸ್ಟು? ಈಗ ನೀವು ಹೇಳ್ತಿದ್ದೀರಾ ಚಿಕ್ಕ ವಯಸ್ಸಿಂದ ನೀವು ಕೃಷಿಯಲ್ಲಿದ್ದೀರಾ ಅಂತ.
Yes ma'am.
Usual ಆಗಿ ತುಂಬ ಕಡಿಮೆ ಕೃಷಿಯಲ್ಲಿ ಒಲವು ತೋರಿಸೋರು.
ಹಾಂ.
ನಿಮ್ಗೆ ಹೇಗೆ ಇದು ಸಾಧ್ಯ ಆಯಿತು? ಯಾವ ಥರ ಇಂಟ್ರೆಸ್ಟ್ ಬೆಳೀತು ನಿಮಗೆ ಕೃಷಿನೇ ಮಾಡಬೇಕು ಅಂತ?
ಇನ್ನು ಅದರಲ್ಲಿ ಒಂದು ಬೆಳೆಯಲ್ಲಿ ಚೆನ್ನಾಗಿ ಬರುತ್ತೆ, ಒಂದು ಬೆಳೆಯಲ್ಲಿ ಕಡಿಮೆ ಆದ್ರೂ ಒಂದ್ರಲ್ಲಿ ಬರುತ್ತೆ. ಅದಕ್ಕೆ ಇನ್ನೂ ಬೆಳೆಯೋಣ ಅಂತ ಇಂಟ್ರೆಸ್ಟ್ ಇದೆ ಮ್ಯಾಮ್.
ನೀವು ಸ್ವಾವಲಂಬಿ ಕೃಷಿಯಲ್ಲೇ ಆಗೋಣ ಅಂತ ಕೃಷಿ ಚೂಸ್ ಮಾಡಿದ್ರ?
Yes ma'am.
Madam ನಮಸ್ತೆ, ನಿಮಗೆ ಹೇಗೆ ಅನಿಸ್ತಿದೆ ಪ್ರಶಸ್ತಿ ಸಿಕ್ಕಿರೋದು?
ನಮಗೆ ತುಂಬ ಖುಷಿ ಆಗ್ತಿದೆ ಮೇಡಮ್. ಇನ್ನೂ ಹೆಚ್ಚು ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಒಂದು ಆಸೆ ಇದೆ. ಸೊ
ಎಷ್ಟು ಎಕರೆಯಲ್ಲಿ ಬೆಳೀತಿದ್ದೀರಾ ಮೇಡಮ್?
ನಾವು ಒಂದು 5ರಿಂದ 6 ಎಕರೆ ಬೆಳೆ ಮಾಡೋದು.
ಏನೆಲ್ಲ ಬೆಳೀತಿದ್ದೀರಾ?
ನಾವು ಚಿಲ್ಲರೆ ಬೆಳೆ ಬೆಳಿತೀವಿ, ಟೊಮೆಟೊ, ಕ್ಯಾರೆಟು, ಕೋಸು, ಈ ಥರ ಚಿಲ್ಲರೆ ಬೆಳೆ ಬೆಳಿತೀವಿ. ಮತ್ತು ಹಸುಗಳು ಇಟ್ಕೊಂಡಿದ್ದೀವಿ, ಹುಳು ಮೇಯಿಸ್ತೀವಿ, ಮತ್ತು ಕೋಳಿ ಮೇಯಿಸ್ತೀವಿ, ಈ ಥರ ಇಟ್ಕೊಂಡಿದ್ದೀವಿ.
ಒಟ್ಟಾಗಿ ನೀವು ಸಮಗ್ರ ಕೃಷಿನೇ ಮಾಡ್ತಿದ್ದೀರಾ? ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಹೌದು ಮೇಡಮ್. ನಾವು ಸುಮಾರು ಒಂದು 10-11 ವರ್ಷದಿಂದ ಮಾಡ್ತಾಯಿದ್ದೀವಿ ಮೇಡಮ್.
ಕೃಷಿ ಮೇಳಕ್ಕಿದೆ ಮೊದಲನೇ ಬಾರಿನ ಬರ್ತಿರೋದು?
ಇದೇ ಮೊದಲನೇ ಮೇಡಮ್.
ಹೇಗೆ ಅನಿಸ್ತಿದೆ?
ತುಂಬ ಖುಷಿ ಆಗ್ತಿದೆ. ಇನ್ನೂ ರಾಜ್ಯ ಮಟ್ಟ ಆ ಥರ ಬರಬೇಕು ಅಂತ ಒಂದು ಆಸೆ ಇದೆ.
ನೋಡಿದ್ರ ಕೃಷಿ ಮೇಳ ಎಲ್ಲ?
ನೋಡಿದ್ವಿ ಮೇಡಮ್, ತುಂಬ ಖುಷಿ ಆಯಿತು. ಅದರಿಂದ ನಾವು ತುಂಬ ಕಲ್ತಿದ್ದೀವಿ, ಇನ್ನೂ ಕಲಿಯೋದಿದೆ.
ಏನೆಲ್ಲ ಇಷ್ಟ ಆಯ್ತು ಮೇಡಮ್ ಈ ಕೃಷಿ ಮೇಳದಲ್ಲಿ ನಿಮಗೆ?
ಇದರಲ್ಲಿ ತುಂಬ ತುಂಬ ಇಷ್ಟ ಆಯಿತು ಮೇಡಮ್, ಎಲ್ಲ ಇಷ್ಟ ಆಯಿತು.
ಒಟ್ಟಾಗಿ ಎಲ್ಲ ಇಷ್ಟ ಆಯ್ತು. ನಿಮ್ ತರ ಯುವ ರೈತ ಮಹಿಳೆಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರೂ ಕೃಷಿ ಬೆಳೆಯಲ್ಲಿ ಈ ಥರ ಬೆಳೆಗಳನ್ನು ಮಾಡಿ ಒಂದೊಳ್ಳೆಯ ಉನ್ನತ ಸ್ಥಾನಕ್ಕೆ ಬನ್ನಿ, ಬೇರೆಯವ್ರಿಗೆ ಸ್ಫೂರ್ತಿಯಾಗಿ ಅಂತ ಹೇಳ್ತೀನಿ ಮೇಡಮ್.
ನಿಮಗೆ ಕೃಷಿಯಲ್ಲಿ ಈಗ ತೊಡಗಿಸ್ಕೊಳ್ಳೋಕೆ ಹೇಗೆ ಇಂಟ್ರೆಸ್ಟ್ ಬಂತು?
ನಾವು ನಮ್ಮ ಬೇರೆಯವ್ರನ್ನ ನೋಡಿ ನಮಗೂ ಇಷ್ಟ ಆಯಿತು. ಈ ಥರ ಬೆಳೆಗಳು ಬೆಳೆಯೋದ್ರಿಂದ, ನಾವೇ ಬೆಳೆದು ನಾವೇ ಇದು ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಇದಾಯಿತು ಮೇಡಮ್.
ನೀವು ಮುಂಚೆಯಿಂದಾನೇ ಕೃಷಿ ಮಾಡ್ತಿದ್ದೀರಾ?
ಹಾಂ ಮೇಡಮ್, ಮುಂಚೆಯಿಂದನೇ ಇದು.
ಹೀಗೆ ನಿಮಗೆ ರಾಜ್ಯ ಮಟ್ಟದ್ದು, ಜಿಲ್ಲಾ ಮಟ್ಟದ್ದು ಎಲ್ಲ ಥರದ ಪ್ರಶಸ್ತಿಗಳು ನಿಮಗೆ ಸಿಗಲಿ ಅಂತ ನಾವು ಆಶಿಸ್ತೀವಿ. ಹೀಗೆ ಎಲ್ಲ ರೈತ ಮಹಿಳೆಯರಿಗೂ ಮಾದರಿಯಾಗಿರಿ. ನಮ್ಮೊಂದಿಗೆ ಬಂದು ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು.